ಗಂಭೀರವಾದ ಆರೋಪ ಮಾಡಿದ್ದಾರೆ ಸರ್.
ಯಾರು 100 ಕೋಟಿ ಅಂದರೆ ಅದೆಂಥದ್ದೇನು ಕಳ್ಳಪುರಿನ?
ಅದರಲ್ಲಿ ನಿಮ್ಮ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ.
100 ಕೋಟಿ ಅಂದರೆ ಅದು ಸಂಖ್ಯೆ ಗೊತ್ತಿದೆಯಾ? 100 ಕೋಟಿ ಅಂದರೆ ಎಷ್ಟಾಗುತ್ತೆ ಅಂತ ಅಂದ್ರೆ 50 ಜನಕ್ಕೆ ಎಷ್ಟು ಸಾವಿರ ಕೋಟಿ ಆಯಿತು?
5,000 ಕೋಟಿ.
ಯಾರು ನಂಬ್ತಾರ? 5,000 ಕೋಟಿ ಒಂದು ಸರ್ಕಾರ ತೆಗಿಯೋಕ್ಕೆ ಏನು ಪ್ರಿಂಟ್ ಹಾಕೊಂಡು ಕೂತವ್ರ ನೋಟ್ನ? 5,000 ಕೋಟಿ ಇನ್ವೆಸ್ಟ್.
ನಿಮ್ಮನ್ನು ಸೇರಿ 5 ಜನ ಏನೋ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ, ನಿಮ್ಮನ್ನು ಸೇರಿ 5 ಜನ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ.
ಹಾಂ, ಅಯ್ಯೋ, ಈಗ ನನ್ನ ಹೆಸ್ರು ಹೇಳಲೇಬೇಕಾದ್ರೆ ಎಲ್ಲರಿಗೂ ನನ್ನ ಭಜನೆ ಮಾಡದೇ ಇದ್ದರೆ ತಿಂದನ್ನ ಅರಗಲ್ವಲ್ಲ ಅವ್ರು ಯಾರಿಗೂ.
ಅಂದ್ರೆ ಎಲ್ಲರಿಗೂ ಟಾರ್ಗೆಟ್ ನೀವೇನೆ ಸರ್?
ಇನ್ನೇನು ನೀವು ನೋಡಿದ್ರೆ ಕುಮಾರಸ್ವಾಮಿನೇ ಟಾರ್ಗೆಟ್ ಅವ್ರಿಗೆಲ್ಲ.
ಸರ್, channapatna ಕ್ಕೆ
ಸರ್, ಅವ್ರದೇ ಶಾಸಕರಿಗೆ ಯಾಕೆ ಸರ್ ಸರ್ಕಾರದ ಅಸ್ತಿತ್ವದ ಬಗ್ಗೆ ಮಾತಾಡ್ತಾರೆ?
ಹಾಂ, ಯಾರು ಅವು
ಅವ್ರದೇ ಶಾಸಕರುಗಳು ಸರ್ಕಾರದ ಭಯ ಇದೆಯಾ ಅಂತ.
ಭಯ ಬಂದಿದೆ.
ಯಾತಿಗೆ ನಾನು ಅವ್ರನ್ನ ಕೇಳಬೇಕು, ನೀವು ನನ್ನ ಕೇಳೋದು ನಾನೇನು ಹೇಳಲಿ? 5 ವರ್ಷ ಸರ್ಕಾರ ಮಾಡ್ರಪ್ಪ ಅಂತ ಜನ ಹೇಳೋರೆ. ದಿನ ಅವರೇ ಭಜನೆ ಮಾಡಿದ್ರೆ ನಾನೇನು ಮಾಡೋಕ್ಕಾಯ್ತದೆ? ಸರ್ಕಾರ ಹೋಯ್ತದಂತೆ ಸರ್ಕಾರ ಹೋಯ್ತದೆ ಅಂತೇಳಿ ಅವರೇ ಹೇಳ್ತಾ ಹೋದರೆ.
ಆ ಥರ ಪ್ರಯತ್ನ
channapatna ಕ್ಕೆ ಅಭ್ಯರ್ಥಿ
ಹಾಂ, channapatna ಅಲ್ಲೇ ಇದೆಯಲ್ಲ, ಎಲ್ಲೂ ಹೋಗಿಲ್ಲ.
ಮಾಡ್ತಿಲ್ವಾ ಸರ್? ಆ ಥರ ಪ್ರಯತ್ನಗಳಾಗ್ತಿಲ್ಲ
ಅಭ್ಯರ್ಥಿ
ಸರ್. ಅದೇ ಸರ್,
ಹಾಂ, ಅಭ್ಯರ್ಥಿ ತೀರ್ಮಾನ ಮಾಡ್ತೀವಿ.
cp yogeswar
NDA ಅಭ್ಯರ್ಥಿ ಇರ್ತಾರೆ,
ಆರ್ ಅಶೋಕ್ ಹೇಳಿದ್ದಾರೆ
NDA ಅಭ್ಯರ್ಥಿ.
NDA ಅಭ್ಯರ್ಥಿ ಇರ್ತಾರೆ.
sir.
ಹಾಂ, ಯಾರು
ನಾನೇ ಅಭ್ಯರ್ಥಿ ಅಂತ ಹೇಳ್ತಾ ಇದಾರೆ ಸರ್. cp yogeswar ಅವರು ನಾನೇ ಅಭ್ಯರ್ಥಿ ದೆಹಲಿಗೆ, Kumaraswamy ಅವರು ಒಪ್ಪಿದ್ದಾರೆ.
ಕೊನೆಯ ಹಂತದವರೆಗೂ ಯಾರು ಬೇಕಾದರೂ ನಿರೀಕ್ಷೆಗಳು ಇಟ್ಕೋಬೋದು.
ಅಲ್ಲ, ಆರ್ ಅಶೋಕ್ ಕೂಡ ಹೇಳಿದ್ದಾರೆ ಸರ್,
ಅಂದ್ರೆ ಜೆಡಿಎಸ್
ಏನು ಆಯ್ತಪ್ಪ, ಚರ್ಚೆ ಮಾಡೋಣಂತೆ, ರಸ್ತೆಯಲ್ಲಿ ಮಾತಾಡೋಕ್ಕಾಗತ್ತಾ?
ಯೋಗೇಶ್ವರ್ಗೆ ಕೊಡೋದಕ್ಕೆ ಮನವಿ ಮಾಡ್ತೀವಿ ಅಂತ.
ಅಂದ್ರೆ ಟಿಕೆಟ್ ಜೆಡಿಎಸ್ ನಲ್ಲಿ ಉಳಿಸ್ಕೊತೀರಾ ಇಲ್ಲ ಬಿಜೆಪಿ ಅಂತ ತಗೊಳ್ತೀರಾ?
ನೋಡೋಣ, ಅಲ್ಲಿ ಕಾರ್ಯಕರ್ತರದೆಲ್ಲ ಅವರ ಒಂದು ಅಭಿಪ್ರಾಯಗಳು ತಗೊಂಡು ಮಾಡ್ಬೇಕಲ್ಲ. ಗೆಲ್ಲಬೇಕು, ನಾನು ಚುನಾವಣೆ ಗೆಲ್ಲಬೇಕಲ್ಲಿ.
ಅಲ್ಲ,
ಚುನಾವಣೆ ಗೆಲ್ಲಲಿಕ್ಕೆ ಏನು ಮಾಡಬೇಕು ಆ ತೀರ್ಮಾನ ತಗೋತೀನಿ.
ಒಂದ್ ಕಡೆ ಯೋಗೇಶ್ವರ್ ಅವರೇ ಜೆಡಿಎಸ್ ಸಿಂಬಲ್ ಮೇಲೆ ನಿಂತ್ಕೊಳ್ತಾರೆ ಅನ್ನೋ ಮಾತು.
ನನ್ನ ಮುಂದೆ ಇನ್ನೂ ಯಾವುದೂ ಚರ್ಚೆನೇ ಆಗಿಲ್ಲ ಅಣ್ಣ.